ಬೋರ್ವೆಲ್ಗಳು ಬತ್ತಿ ಹೋಗಿವೆ, ಕಾವೇರಿ ನೀರಿನ ಪೂರೈಕೆ ಕಡಿಮೆ ಆಗಿದೆ. ಬೆಂಗಳೂರಿನಲ್ಲಿ ಜಲದಾಹ ಆರಂಭವಾಗಿದ್ದು ಜನ ಪರದಾಡ್ತಿದ್ದಾರೆ. ಜನ ಖಾಸಗಿ ಟ್ಯಾಂಕರ್ ಅನ್ನು ತಡೆದು ನೀರು ತುಂಬಿಸಿಕೊಂಡಿರುವಂತಹ ಘಟನೆ ಕೂಡ ನಡೀತು. ನೀರಿನ ಮಿತ ಬಳಕೆಗೆ J W S S B ಸೂಚನೆಯನ್ನ ನೀಡಿದ್ದು, ನೀರು ಪೋಲು ಮಾಡುವವರಿಗೆ ದಂಡ ವಿಧಿಸೋದಕ್ಕೆ ಮುಂದಾಗ್ತಾ ಇದೆ. ವಾಹನಗಳನ್ನ ಸ್ವಚ್ಛ ಮಾಡೋ ಹಾಗಿಲ್ಲ, ಕೈದೋಟಕ್ಕೆ ನೀರು ಹಾಕೋ ಹಾಗಿಲ್ಲ, ಇಂಥ ಒಂದಷ್ಟು ರೂಲ್ಸ್ಗಳನ್ನ ತರಲಾಗಿದೆ. ಏನೇನಿದೆ ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಹನಿ ನೀರಿಗೂ ಹಾಹಾಕಾರ, ಜನರ ಪರದಾಟ. ಖಾಸಗಿ ವಾಟರ್ ಟ್ಯಾಂಕರ್ ತಡೆದು ನೀರು ತುಂಬಿಕೊಂಡ ಜನ. ಬೆಂಗಳೂರಿನಲ್ಲಿ ದಿನೇ ದಿನೇ ನೀರಿಗೆ ಹಾಹಾಕಾರ ಹೆಚ್ಚಾಗ್ತಿದೆ. ಯಶವಂತಪುರ ಕ್ಷೇತ್ರದ ತಿಪ್ಪೇನಹಳ್ಳಿಯಲ್ಲಿ ಜನರ ಸಂಕಷ್ಟ ಹೇಳತೀರದಾಗಿದೆ. ದೊಡ್ಡ ಬಿದರಕಲ್ಲು ವಾರ್ಡ್ ವ್ಯಾಪ್ತಿಯಲ್ಲಿರುವ ತಿಪ್ಪೇನಹಳ್ಳಿಯಲ್ಲಿ ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಿರೋದ್ರಿಂದ ಜನ ಪರದಾಡುತ್ತಿದ್ದಾರೆ. ರಸ್ತೆಯಲ್ಲಿ ಹೋಗ್ತಿದ್ದ ಖಾಸಗಿ ವಾಟರ್ ಟ್ಯಾಂಕರ್ ತಡೆದು ಜನ ನೀರು ತುಂಬಿಸಿಕೊಂಡಿದ್ದಾರೆ. ಬಿಂದಿಗೆ ಕ್ಯಾನ್ಗಳಲ್ಲಿ ಸ್ಥಳೀಯರು ನೀರು ಕೊಂಡೊಯ್ದಿದ್ದಾರೆ. ಜನರ ಆಕ್ರೋಶಕ್ಕೆ ವಾಟರ್ ಟ್ಯಾಂಕರ್ ಚಾಲಕ ಕಕ್ಕಾಬಿಕ್ಕಿಯಾದ ಘಟನೆ ನಡೆಯಿತು. ಶಿವರಾತ್ರಿ ಹಬ್ಬದ ದಿನವೂ ನೀರಿಲ್ಲದೆಯೇ ಇರುವುದಕ್ಕೆ ಖಾಲಿ ಬಿಂದಿಗೆಗಳಿಗೆ ಪೂಜೆ ಸಲ್ಲಿಸಿ ಜನ ಆಕ್ರೋಶ ಹೊರಹಾಕಿದ್ರು. ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ವೇಳೆ ಜನ ನೀರಿನ ಸಮಸ್ಯೆ ಹೇಳಿಕೊಂಡ್ರು.
ನೀರು ಬೇಕು ನಮಗೆ, ಸರ್ಕಾರ ಏನು ಮಾಡ್ತಾ ಇಲ್ಲ. ನೀರು ಬೇಕು, ನೀರಿಲ್ಲದ ಯಾವ್ದು ಆಗ್ತದೆ? ಟ್ಯಾಂಕರ್ ಹೇಗೆ ಟ್ಯಾಂಕರ ಕೇಳಿರೆ ಎಂಟುನೂರು ರೂಪಾಯಿ ಸಾವಿರ ಹೇಳ್ತಾರೆ. ಎಲ್ಲಿಂದ ಇನ್ನು ಟ್ಯಾಂಕರು ಬ ಸೊಂಪಿರೋರು ಬಿಡ್ಸ್ಕೊಂತಾರೆ, ನಮ್ಮಂಥವ್ರು ಏನು ಮಾಡೋಣ? ನಮಗೆ ನೀರು ಬೇಕು.
ಟಿವಿ ನೈನ್ ವರದಿ ಬೆನ್ನಲ್ಲೇ ತಿಪ್ಪೇನಹಳ್ಳಿಗೆ ಅಧಿಕಾರಿಗಳ ಭೇಟಿ. ವರದಿ ಪ್ರಸಾರವಾದ ಒಂದು ಗಂಟೆಯಲ್ಲಿ ನೀರು ಪೂರೈಕೆ. ಬೆಳಗ್ಗೆ ಹತ್ತು ಗಂಟೆ, ಬೆಳಗ್ಗೆ ಹನ್ನೊಂದು ಗಂಟೆ. ಟಿವಿ ನೈನ್ ಬೆಳಗ್ಗೆ ಹತ್ತು ಗಂಟೆಗೆ ತಿಪ್ಪೇನಹಳ್ಳಿ ನೀರಿನ ಸಮಸ್ಯೆ ಬಗ್ಗೆ ವರದಿ ಮಾಡಿತ್ತು. ಇದಾಗಿ ಒಂದು ಗಂಟೆಯಲ್ಲೇ ಅಂದ್ರೆ ಹನ್ನೊಂದು ಗಂಟೆಗೆ ಜಲಮಂಡಳಿಯ ಎಇ ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ರು. ತಾತ್ಕಾಲಿಕವಾಗಿ ಟ್ಯಾಂಕರ್ ತರಿಸಿ ಉಚಿತವಾಗಿ ನೀರು ಹಂಚಿದ್ರು. ಬೆಂಗಳೂರಿನಲ್ಲಿ ನೀರು ಪೋಲು ಮಾಡಿದ್ರೆ ಐದು ಸಾವಿರ ದಂಡ. ಇನ್ನು ಬೆಂಗಳೂರಿನಲ್ಲಿ ನೀರು ಪೋಲಾಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಬಿಡಬ್ಲ್ಯೂಎಸ್ಎಸ್ಬಿ ಸೂಚನೆ ನೀಡಿದೆ. ನೀರು ಪೋಲು ಮಾಡಿದವರಿಗೆ ದಂಡ ವಿಧಿಸಲು ಮುಂದಾಗಿದೆ. ಒಮ್ಮೆ ನೀರು ಪೋಲು ಮಾಡಿದ್ರೆ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ. ಪದೇ ಪದೇ ನಿಯಮ ಮೀರಿದ್ರೆ ಐದು ಸಾವಿರ ದಂಡದ ಜೊತೆಗೆ ದಿನಪ್ರತಿ ಐನೂರು ರೂಪಾಯಿ ಫೈನ್ ಕಟ್ಟಬೇಕಾಗತ್ತೆ. ವಾಹನಗಳ ಸ್ವಚ್ಛತೆಗೆ, ಕೈದೋಟಕ್ಕೆ, ಕಟ್ಟಡ ನಿರ್ಮಾಣ, ರಸ್ತೆ ನಿರ್ಮಾಣ, ಕಾರಂಜಿಗೆ ನೀರು ಬಳಸದಂತೆ ಸೂಚನೆ ನೀಡಲಾಗಿದೆ. ಜಲಕ್ಷಾಮ ಹಿನ್ನೆಲೆ ನೀರು ಮಿತವಾಗಿ ಬಳಸಲು ಸಾರ್ವಜನಿಕರಿಗೆ ಸೂಚನೆ ನೀಡಲಾಗಿದೆ. ಸಿನಿಮಾ ಥಿಯೇಟರ್, ಮಾಲ್ಗಳಿಗೂ ರೂಲ್ಸ್ ಅನ್ವಯಿಸಲಿದ್ದು, ಮಾಲ್ಗಳಲ್ಲಿ ನೀರು ಪೋಲು ಮಾಡಿದ್ರೂ ದಂಡ ವಿಧಿಸಲಾಗುತ್ತೆ.
ಇನ್ನು ಖಾಸಗಿ ಟ್ಯಾಂಕರ್ಗಳ ವಸೂಲಿಗಿರಿಗೆ ಬ್ರೇಕ್ ಹಾಕೋದಕ್ಕಾಗಿ ಕಿಲೋಮೀಟರ್ಗಳ ಆಧಾರದಲ್ಲಿ ದರ ನಿಗದಿ ಮಾಡಿದೆ. ಎಷ್ಟು ನೀರು ತರಿಸಿಕೊಂಡ್ರೆ ಎಷ್ಟು ಹಣ ಕೊಡಬೇಕು ಅನ್ನೋದನ್ನ ತೋರಿಸ್ತೀವಿ ನೋಡಿ. ವಾಟರ್ ಟ್ಯಾಂಕರ್ಗೆ ಕಿಲೋಮೀಟರ್ ಆಧಾರದಲ್ಲಿ ದರ ನಿಗದಿ ಮಾಡಿದ್ದು, ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಆರು ಸಾವಿರ ಲೀಟರ್ ನೀರಿಗೆ ಆರುನೂರು ರೂಪಾಯಿ, ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಆರು ಸಾವಿರ ಲೀಟರ್ ನೀರಿಗೆ ಏಳ್ನೂರ ಐವತ್ತು ರೂಪಾಯಿ ನಿಗದಿ ಮಾಡಲಾಗಿದೆ. ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಎಂಟು ಸಾವಿರ ಲೀಟರ್ ನೀರಿಗೆ ಏಳ್ನೂರು ರೂಪಾಯಿ, ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಎಂಟು ಸಾವಿರ ಲೀಟರ್ ನೀರಿಗೆ ಎಂಟುನೂರು ರೂಪಾಯಿ ಫಿಕ್ಸ್ ಮಾಡಲಾಗಿದೆ. ಇನ್ನು ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಹನ್ನೆರಡು ಸಾವಿರ ಲೀಟರ್ ನೀರಿಗೆ ಸಾವಿರ ರೂಪಾಯಿ ಹಣ ಪಾವತಿ ಮಾಡಬೇಕಾಗತ್ತೆ. ಅದೇ ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಹನ್ನೆರಡು ಸಾವಿರ ನೀರು ತರಿಸಿಕೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಪಾವತಿಸಬೇಕಾಗತ್ತೆ. ಮಾಸಿಕ ಬಾಡಿಗೆಗೆ ಒಪ್ಪಿಕೊಳ್ಳುವವರಿಗೆ ಐನೂರ ಹತ್ತು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಮಾಸಿಕ ಆರು ಸಾವಿರ ಲೀಟರ್ಗೆ ಐನೂರ ಹತ್ತು ರೂಪಾಯಿ ನೀಡಲಾಗುತ್ತೆ. ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಮಾಸಿಕ ಆರು ಸಾವಿರ ಲೀಟರ್ಗೆ ಆರುನೂರ ಐವತ್ತು ರೂಪಾಯಿ ನಿಗದಿ ಮಾಡಲಾಗಿದೆ. ಈ ಎಲ್ಲಾ ದರಗಳನ್ನ ಬೆಂಗಳೂರು ನಗರ ಜಿಲ್ಲಾಡಳಿತ ಜಿಎಸ್ಟಿ ಸೇರಿಯೇ ನಿಗದಿ ಮಾಡಿದೆ. ನೀರಿನ ಸಮಸ್ಯೆ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರಿಗೆ ಸಮಸ್ಯೆ ಆದರೆ ರಾಜ್ಯ ಸರ್ಕಾರವೇ ಕಾರಣವಾಗುತ್ತೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಆರ್ಥಿಕ ಪರಿಸ್ಥಿತಿಯನ್ನು ಸರಿಯಾಗಿ ನಿಭಾಯಿಸದೆ ಫೇಲ್ಯೂರ್ ಆಗಿದೆ. ಇವತ್ತು ಬರಗಾಲದಲ್ಲಿ ಹಣ ಬಿಡುಗಡೆ ಮಾಡೋಕ್ಕೂ ಆಗ್ತಾ ಇಲ್ಲ. ಕುಡಿಯೋ ನೀರಿಗೆ ಏನು ಬಿಡುಗಡೆ ಮಾಡಿದ್ದಾರೆ? ಅವ್ರಿಗೆ ಜನಗಳಿಗೆ ಅರ್ಥ ಆಗಲ್ಲ ಅಂದ್ಬಿಟ್ಟು ಜನಕ್ಕೆ ಪಾಪ ಕೆಲವು ವಿಚಾರ ಗೊತ್ತಿಲ್ಲ. ಪಿ ಡಿ ಅಕೌಂಟಲ್ಲಿ ಏಳ್ನೂರು ಕೋಟಿ ಇದೆ ಅಂತ. ಹೊಸ ಬೋರುಗಳು ಆಗಕ್ಕೆ ಅಧಿಕಾರ ಇಲ್ಲದಲ್ಲಿ.
ಯಾದಗಿರಿಯಲ್ಲಿ ತೀವ್ರ ಜಲಕ್ಷಾಮ ಎದುರಾಗಿದ್ದು ಅನ್ನದಾತ ಕಂಗಾಲಾಗಿದ್ದಾನೆ. ವರ್ಕನಹಳ್ಳಿ ಗ್ರಾಮದಲ್ಲಿ ಅಂತರ್ಜಲ ಕುಸಿತದಿಂದಾಗಿ ಬೋರ್ವೆಲ್ಗಳು ಬಂದಾಗಿದ್ರಿಂದ ಬೆಳೆಗಳು ಒಣಗಿವೆ. ಲಕ್ಷಾಂತರ ಖರ್ಚು ಮಾಡಿ ಕೊರೆಸಿದ್ದ ಬೋರ್ವೆಲ್ ಒತ್ತಿದ್ರಿಂದ ಬೆಳೆ ಉಳಿಸಿಕೊಳ್ಳಲು ರೈತರು ಪರದಾಡುತ್ತಿದ್ದಾರೆ. ನಾಲ್ಕು ಎಕರೆ ಈರುಳ್ಳಿ, ಮೆಣಸಿನಕಾಯಿ ಬೆಳೆ ನೀರಿಲ್ಲದೆ ಒಣಗಿ ಹೋಗಿದೆ. ರೈತ ಜಯಪ್ಪ ಎಂಬುವರು ಟ್ಯಾಂಕರ್ನಿಂದ ನೀರು ತರಿಸಿ ಪತ್ನಿ ಮಕ್ಕಳ ಜೊತೆ ಬಕೆಟ್ ಮೂಲಕ ನೀರು ಹರಿಸುವ ಮೂಲಕ ಬೆಳೆ ಉಳಿಸಿಕೊಳ್ಳಲು ಕೊನೆ ಪ್ರಯತ್ನ ಮಾಡಿದ್ದಾರೆ.
ಒಂದೂವರೆ ಲಕ್ಷ ಖರ್ಚು, ಒಟ್ಟು ಮೂರು ಮೂರುವರೆ ಲಕ್ಷ ಖರ್ಚು ಮಾಡ್ಕೊಂಡೀನಿ ನಾಲ್ಕು ಎಕರೆ ಹೊಲಕ್ಕೆ. ಇದರಲ್ಲಿ ನೋಡಿದ್ರೆ ಒಂದು ನೂರು ರೂಪಾಯಿ ಬೆಳೆ ಇಲ್ಲ, ಭಾಳ ಕಷ್ಟದಾಗಿವಿ. ಈಗ ಏನಂತ ಕೊಡ್ಬೇಕು ಸಾಲ ನಾವು ತಂದವ್ರಿಗೆ ನಾವು ಕೊಡೋಕೆ ನಾವು ಭಾಳ ಕಷ್ಟ ಆಗ್ತದ. ನಾಳೆಗೆ ಹೋಗಿ ನಮ್ಮನ್ನು ಅವ್ರು ಕುಂದ್ರಾಕ್ತಾರೆ ಮನೆ ಮುಂದೆ, ಕೊಟ್ಟು ಹೋಗಂದಾಗ ನಾವು ಏನು ಕೊಡ್ಬೇಕು? ಜೀವ ಒಂದು ಉಳಿತದ ಅಷ್ಟೇ, ಜೀವ ಒಂದು ಕೊಡ್ಬೇಕಾಗ್ತದೆ.
ಮಾರ್ಚ್ ವೇಳೆಗೆ ರಾಜ್ಯದಾದ್ಯಂತ ನೀರಿನ ಸಮಸ್ಯೆ ತಲೆದೋರಿದೆ. ಏಪ್ರಿಲ್ ಮೇ ವೇಳೆಗೆ ಇದು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. Bureau report, T V nine.